ಎಲ್ಲರಿಗೂ ಶುಭೋದಯ. ದಿನಾಂಕ 13-11-2024 ಬುಧವಾರ. ನಾನಿವತ್ತು ಬೆಳ್ಳಂಬೆಳಗ್ಗೆ ತುಮಕೂರಿನ ಜಯನಗರದ ಪಶ್ಚಿಮದಲ್ಲಿರುವ ಗಾರೆ ನರಸಯ್ಯನಕಟ್ಟೆ ಹತ್ರ ಇದ್ದೀನಿ. ಸ್ನೇಹಿತರೆ, ಎಲ್ಲರಿಗೂ ಶುಭೋದಯ. ಇವತ್ತಿನ ಬೆಳಗಿನ ಮಾತುಕತೆ, ಮನಸ್ಸು ಒಂದು ಸಮುದ್ರ ಇದ್ದ ಹಾಗೆ. ಹೌದು, ಮನಸ್ಸು ಕೂಡ ಒಂದು ಸಮುದ್ರನೇ. ಸಮುದ್ರ ನೋಡೋದಕ್ಕೆ ಶಾಂತವಾಗಿರುತ್ತೆ, ಆದರೆ ಅದರ ಆಳದಲ್ಲಿ ಅನೇಕ ನಾಗರಿಕತೆಗಳ ಇತಿಹಾಸಗಳ ಕುರುಹನ್ನು ಅಡಗಿಸಿಕೊಂಡಿದೆ. ಸಮುದ್ರ ಯಾವತ್ತೂ ನೀರಲ್ಲಿ ಯಾವತ್ತೂ ಸಮುದ್ರ ಇರುತ್ತೆ. ನೀರು ಅಗಾಧವಾಗಿದ್ರೇ ಸಮುದ್ರ ಅಂದ್ಕೊಳ್ಳೋದು. ಸಮುದ್ರಕ್ಕೆ ಅನೇಕ ನದಿಗಳು, ಜಲಾಶಯಗಳು, ಕೆರೆ, ಕಟ್ಟೆ, ಇನ್ನು ಅನೇಕ ತೊರೆಗಳು ಬಂದು ಸೇರಿ ಒಂದು ಸಮುದ್ರ ಆಗಿರುತ್ತೆ. ಆಮೇಲೆ ಸಮುದ್ರದಲ್ಲಿ ಅದೆಷ್ಟೊಂದು ಅಲೆಗಳು ಏಳುತ್ತವೆ. ಕೆಲವೊಂದು ಅಲೆಗಳು ಸೌಮ್ಯವಾಗಿರುತ್ತೆ, ಕೆಲವು ಅಲೆಗಳು ರಭಸವಾಗಿರುತ್ತೆ. ಆ ರಭಸವಾದಾಗ ಅನೇಕ ಅನಾಹುತಗಳು ಸಂಭವಿಸುತ್ತವೆ. ಚಂಡಮಾರುತ ಇದಕ್ಕೆ ಒಳ್ಳೆಯ ಉದಾಹರಣೆ. ಯಾಕೆಂದರೆ ಆ ನೀರಿಗೂ ಮತ್ತು ಗಾಳಿಗೂ ಒಂದು ಅವಿನಾಭಾವ ಸಂಬಂಧ ಇದೆ. ಗಾಳಿ ಸಮತಟ್ಟವಾಗಿ ಬೀಸಿದಾಗ ಸಮುದ್ರ ಶಾಂತವಾಗಿರುತ್ತೆ. ಗಾಳಿ ಸಮತಟ್ಟವಾಗಿ ಬೀಸದೇ ಇದ್ದಾಗ ವಾಯುಭಾರ ಕುಸಿತ ಕಾಣುತ್ತೆ. ಆಗ ರಭಸದ ಅಲೆಗಳು ಏಳುತ್ತವೆ. ಇದು ಗೊತ್ತಿರುವ ವಿಷಯನೇ. ಸ್ನೇಹಿತರೆ, ಜಗತ್ತಿನ ಬಹುಪಾಲು ಮೂರನೇ ಭಾಗ ನೀರು ಆವರಿಸಿಕೊಂಡಿದೆ. ಸಮುದ್ರ ಹೇಗೆ ಶಾಂತವಾಗಿರುತ್ತೋ ಮನಸ್ಸು ಕೂಡ ಅಷ್ಟೆ. ಮನಸ್ಸು ಕೂಡ ಶಾಂತವಾಗಿರುತ್ತೆ. ಆದರೆ ಮನಸ್ಸು ಪ್ರಕ್ಷುಬ್ಧಗೊಂಡಾಗ, ಮನಸ್ಸಿನ ಸರೋವರಕ್ಕೆ ಯಾರು ಕಲ್ಲು ಬೀಸಿದಾಗ ಮನಸ್ಸು ಅಲ್ಲೋಲ ಕಲ್ಲೋಲವಾಗುತ್ತೆ, ಮನಸ್ಸು ಕದಡಿ ಹೋಗುತ್ತೆ.
ಮನಸ್ಸಿನ ಶಕ್ತಿ ಅಬಾಧಿತ. ಮನಸ್ಸು ಎಲ್ಲರನ್ನ ಚಕಿತಗೊಳಿಸುತ್ತಾ, ಎಲ್ಲರನ್ನ ಸೃಜನಶೀಲಗೊಳಿಸುತ್ತಾ, ಎಲ್ಲರನ್ನ ರಚನಾತ್ಮಕವಾಗಿ ಮುಂದೆ ಸಾಗುವ ನಿಟ್ಟಿನಲ್ಲಿ ಮನಸ್ಸು ಸದಾ ಕೆಲಸ ಮಾಡುತ್ತಾ ಬಂದಿದೆ. ಈ ಮನಸ್ಸಿನಲ್ಲಿ ಅಸಂಖ್ಯಾತ ವಿಚಾರಗಳು ಬರ್ತವೆ. ಒಂದು ನಿಮಿಷಕ್ಕೆ ಅದೆಷ್ಟೋ ವಿಚಾರಗಳು ಬರ್ತವೆ ಅಂತ ಹೇಳಿ ಅನೇಕ ಸಂಶೋಧಕರು ಹೇಳ್ತಾ ಬಂದಿದ್ದಾರೆ. ಮನಸ್ಸು ಪ್ರತಿಯೊಬ್ಬರಲ್ಲೂ ಮನಸ್ಸಿದೆ, ಎಲ್ಲಿದೆ ಅಂತ ಗೊತ್ತಿಲ್ಲ. ಸೊ ಇದು ಸಹ ವಿಜ್ಞಾನಿಗಳು ಅನೇಕ ಸಂಶೋಧನೆಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಪ್ರತಿಯೊಬ್ಬರಿಗೂ ಮನಸ್ಸಿದೆ. ಕೆಲವರು ಆತ್ಮ ಅಂತಾರೆ, ಕೆಲವರು ಪ್ರಜ್ಞೆ ಅಂತಾರೆ, ಕೆಲವರು ಉಸಿರು ಅಂತಾರೆ, ಕೆಲವರು ಏನೇನೋ ಹೆಸರುಗಳನ್ನು ಇಟ್ಕೊಂಡು ಕರೀತಾರೆ. ಸ್ನೇಹಿತರೆ, ಮನಸ್ಸು ಒಂದು ಸಮುದ್ರನೇ. ಸಮುದ್ರ ಶಾಂತವಾಗಿ ಇಟ್ಕೋಬೇಕು, ಅಶಾಂತವಾಗಿ ಇಟ್ಕೋಬಾರ್ದು. ನಮ್ಮ ಈ ಭೌತಿಕ ದೈನಂದಿನ ಜೀವನದಲ್ಲಿ ನಾವು ಎಷ್ಟೋ ಜನಗಳ ಹತ್ರ ಮಾತಾಡ್ತೀವಿ, ನಮಗೆ ಬೇಕೋ ಬೇಡವೋ ಎಲ್ಲವೂ ನಾವು ಅನುಸಂಧಾನ ಮಾಡ್ತಾ ಹೋಗ್ತೀವಿ. ಮನಸ್ಸಿಗೇನಾದರೂ ಕಸಿವಿಸಿ ಆದಾಗ, ಮನಸ್ಸಿನಲ್ಲಿ ಅಸಂತೋಷ ಉಂಟಾದಾಗ, ಮನಸ್ಸಿನಲ್ಲಿ ಏನೋ ತಳಮಳ ಉಂಟಾದಾಗ ಮನಸ್ಸು ನಿಜವಾಗಲೂ ಆವಾಗ ತಹಬದಿಗೆ ಬರುವುದಿಲ್ಲ. ಹಾಗಾಗಿ ನಾವು ಮನಸ್ಸನ್ನು ಅತ್ಯಂತ ಜಾಗರೂಕತೆಯಿಂದ ಯಾವುದು ಸಹ ಯಾವುದೇ ವಿಷಯಕ್ಕೂ ಆಸ್ಪದ ಕೊಡದಂತೆ, ತಳಮಳಗೊಳ್ಳದೆ, ಪ್ರಕ್ಷುಬ್ಧಗೊಳ್ಳದೆ ನಾವು ಮನಸ್ಸನ್ನು ಕಾಪಾಡಿಕೊಳ್ಳಬೇಕು. ಈ ಮನಸ್ಸನ್ನು ಕಾಪಾಡಿಕೊಳ್ಳಬೇಕು ಅಂದರೆ ನಾವು ಏನು ಮಾಡಬೇಕು? ನಮ್ಮ ಆಲೋಚನೆಗಳು, ನಮ್ಮ ಕ್ರಿಯಾ ಯೋಜನೆಗಳು, ನಮ್ಮ ಸಕಾರಾತ್ಮಕ ಚಿಂತನೆಗಳು ಮತ್ತು ನಮ್ಮ ದೈನಂದಿನ ಬದುಕಿನಲ್ಲಿ ನಾವು ಅಳವಡಿಸಿಕೊಳ್ಳಬೇಕಾಗಿರುವ ಆರೋಗ್ಯ ಚಿಂತನೆಗಳನ್ನು ನಾವು ರೂಢಿಸಿಕೊಳ್ಳಬೇಕು. ಯಾಕಂದರೆ ಒಬ್ಬೊಬ್ರಿಗೂ ಒಂದೊಂದು ರೀತಿಯ ಚಟುವಟಿಕೆಗಳಿರ್ತವೆ. ಹಾಗಾಗಿ ನಮ್ಮ ಮನಸ್ಸನ್ನು ಸಂತೋಷಗೊಳಿಸಿಕೊಳ್ಳಲು, ನಮ್ಮ ಮನಸ್ಸನ್ನು ಒಂದು ರಹದಾರಿಗೆ ತಂದುಕೊಡುವ ಸಂದರ್ಭದಲ್ಲಿ ನಾವು ನಮ್ಮ ಆಲೋಚನೆಗಳು ತುಂಬ ವರ್ತಮಾನದಲ್ಲಿರಬೇಕು.
ಮನಸ್ಸನ್ನು ನಾವು ಸದಾ ಆರೋಗ್ಯವಾಗಿಟ್ಕೋಬೇಕು ಅಂದರೆ ನಮ್ಮ ಚಿಂತನೆಗಳು ಸಕಾರಾತ್ಮಕವಾಗಿರಬೇಕು. ಎಷ್ಟೋ ವಿಷಯಗಳು ನಮಗೆ ನಮ್ಮ ದೈನಂದಿನ ಬದುಕಿನಲ್ಲಿ ಅನುಸಂಧಾನಗೊಂಡಾಗ ನಮಗದು ಹಿಡಿಸಲ್ಲ. ನಾವು ತಕ್ಷಣ ರಿಯಾಕ್ಟ್ ಮಾಡಿಬಿಟ್ರೆ ನಮ್ಮ ಮನಸ್ಸು ಒಂದು ರೀತಿಯ ಕಸಿವಿಸಿ ಆಗ್ಬಿಡುತ್ತೆ. ಹಾಗಾಗಿ ನಾವು ಯಾವುದೇ ಸನ್ನಿವೇಶಗಳಿಗೆ, ಯಾವುದೇ ಪರಿಸ್ಥಿತಿಗೆ, ಯಾವುದೇ ಸಂದರ್ಭದಲ್ಲಿಯೂ ನಾವು ಸೌಮ್ಯವಾಗಿರಬೇಕು ಮತ್ತು ಶಾಂತ ರೀತಿಯಿಂದಿರಬೇಕು. ಇನ್ನೊಬ್ಬರ ಮಾತುಗಳನ್ನು ನಾವು ಕೇಳಿಸಿಕೊಳ್ಬೇಕು. ನಾವು ಸರಿಯಾಗಿ ಕೇಳಿಸಿಕೊಳ್ಳದೆ, ಸರಿಯಾಗಿ ಗ್ರಹಿಕೆ ಮಾಡದಲ್ಲೇ ನಾವು ಪ್ರತಿಕ್ರಿಯೆ ಮಾಡಬಾರ್ದು. ಸ್ನೇಹಿತರೆ, ಮನಸ್ಸಿನ ಬಗ್ಗೆ ಹೇಳ್ತಾ ಹೋದರೆ ಸುಮಾರು ವಿಡಿಯೋಗಳನ್ನು ಮಾಡ್ಬೋದು. ಮನಸ್ಸು ಅದೊಂಥರ ಹಿಮಾಲಯ ಪರ್ವತ ಇದ್ದ ಹಾಗೆ. ಮನಸ್ಸು ಮಾಡಿದರೆ ಏನು ಬೇಕಾದ್ರೂ ಮಾಡ್ಬೋದು ಅನ್ನೋ ಒಂದು ಗಾದೆ ಇದೆ. ಹಾಗಾಗಿ ನಾವು ಮನಸ್ಸು ಮಾಡಬೇಕಷ್ಟೆ. ನಾವು ನಮ್ಮ ಉಕ್ಕಿನಂತಹ ಮನಸ್ಸು ಪಡಿಬೇಕು ಅಂದರೆ ನಮ್ಮ ದೈನಂದಿನ ಬದುಕಿನ ಕಾರ್ಯಚಟುವಟಿಕೆಯಲ್ಲಿ ನಾವು ಹೆಚ್ಚು ಹೆಚ್ಚು ಸಕಾರಾತ್ಮಕವಾಗಿ, ಹೆಚ್ಚು ಹೆಚ್ಚು ಆರೋಗ್ಯಪೂರ್ಣವಾಗಿ, ನಾವು ಹೆಚ್ಚು ಹೆಚ್ಚು ತಿಳುವಳಿಕೆಯ ನಿಟ್ಟಿನಲ್ಲಿ ನಾವು ಸಾಗಬೇಕು. ಅದಕ್ಕೆ ನಾವು ಪುಸ್ತಕಗಳನ್ನು ಓದಬೇಕು, ಸಂಗೀತವನ್ನು ಕೇಳಬೇಕು, ಇನ್ನೊಬ್ಬರ ಮಾತುಗಳನ್ನು ಆಲಿಸ್ಕೋಬೇಕು. ಇವೆಲ್ಲವೂ ಸಾಹಿತ್ಯ, ಕಲೆಯಾಗಿರ್ಬೋದು, ಇವೆಲ್ಲವೂ ನಮ್ಮ ಮನಸ್ಸನ್ನು ಮುದಗೊಳಿಸುತ್ತೆ, ನಮ್ಮನ್ನು ಒಂದು ರೀತಿಯ ಒಂದು ಹೊಸ ಹುಟ್ಟಿನ ಕಡೆಗೆ ಕರ್ಕೊಂಡು ಹೋಗುತ್ತೆ. ಸ್ನೇಹಿತರೆ, ಮನಸ್ಸು ಸದಾ ಹಸಿರಾಗಿರಲಿ. ಮನಸ್ಸಿನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬೇಕು. ಈ ಆರೋಗ್ಯಕ್ಕಾಗಿ ನಾವು ದೈನಂದಿನ ಬದುಕಿನಲ್ಲಿ ಮುಕ್ತವಾಗಿ ಜನರ ಜೊತೆ ಹೃದಯ ವೈಶಾಲ್ಯತೆಯಿಂದ ನಾವು ಅನುಸಂಧಾನ ಮಾಡಬೇಕು. ನಮ್ಮ ಶರೀರ ಚಟುವಟಿಕೆಯಾಗಿರಬೇಕು ಅಂದರೆ ನಾವು ಮುಕ್ತ ಮನಸ್ಸಿನಿಂದ ನಾವು ಜನರ ಜೊತೆ ಹೆಚ್ಚು ಹೆಚ್ಚು ಸಕಾರಾತ್ಮಕವಾಗಿ ನಾವು ಯೋಚನೆ ಮಾಡಬೇಕು. ಒಂದು ಸಕಾರಾತ್ಮಕ ಚಿಂತನೆ ನಮ್ಮ ಇಡೀ ವ್ಯಕ್ತಿತ್ವವನ್ನು ಹಸನುಗೊಳಿಸುತ್ತೆ ಮತ್ತು ಪ್ರಸನ್ನಗೊಳಿಸುತ್ತೆ. ಒಂದು ಸಕಾರಾತ್ಮಕ ಶಬ್ದ ಇಡೀ ಜಗತ್ತಿಗೆ ಒಂದು ಪ್ರತಿಸ್ಪಂದನೆಯಾಗಿ ಕೆಲಸ ಮಾಡುತ್ತೆ. ಅದಕ್ಕೆ ಲಾ ಆಫ್ ಅಟ್ರಾಕ್ಷನ್ ಅಂತ ಹೇಳ್ತೀವಿ ನಾವು. ಸೊ ನಿಮ್ಮ ಮಾತುಗಳು ಇಡೀ ಭೂಮಂಡಲದ ಜಗತ್ತಿನ ಮೇಲೆ ಪರಿಣಾಮ ಬೀರುತ್ತೆ. ಹಾಗಾಗಿ ನಾವು ಮಾತುಗಳನ್ನು ಸೂಕ್ಷ್ಮವಾಗಿ, ತಿಳಿಯಾಗಿ ಅವಲೋಕಿಸಿ ನಾವು ಮಾತುಗಳನ್ನು ಆಡಬೇಕು.
ಹಾಗಾಗಿ ನಾವು ನಮ್ಮ ಮನಸ್ಸನ್ನು ಶುಭ್ರವಾಗಿ ಇಟ್ಕೋಬೇಕು. ನಾವು ಬಟ್ಟೆ ಬರೆ ಹೇಗೆ ನಾವು ಹಾಕ್ಕೊಳ್ತೀವೋ ಹಾಗೆ ನಮ್ಮ ಮನಸ್ಸು ಕೂಡ ಶುಭ್ರವಾಗಿ ಇಟ್ಕೋಬೇಕು. ಇಲ್ಲಿ ಯಾವುದೇ ಧರ್ಮ, ಜಾತಿ, ವರ್ಗ, ವರ್ಣ ಯಾವುದೇ ಗೊಡವೆ ಇಲ್ಲ. ಮನಸ್ಸಿಗೆ ಯಾವುದೇ ಬೇಲಿಯ ಅಂಕವಿಲ್ಲ, ಅದು ನಿರಂಕುಶಮತಿ. ಹಾಗಾಗಿ ನಾವು ಮನಸ್ಸನ್ನು ನಾವೆಷ್ಟು ಜಾಗರೂಕತೆಯಿಂದ ನೋಡ್ಕೊಳ್ತೀವಿ, ಎಷ್ಟು ಆರೋಗ್ಯಪೂರ್ಣವಾಗಿ ನೋಡ್ಕೊಳ್ತೀವಿ, ಅದ್ರ ಮೇಲೆ ನಮ್ಮ ಜೀವನ ಸುಗಮವಾಗಿ ಹೋಗುತ್ತೆ. ಸ್ನೇಹಿತರೆ, ಇಷ್ಟು ಸಾಕು ಅಂತ ಕಾಣುತ್ತೆ. ವಿಡಿಯೋಗಳನ್ನ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಯಾವುದ್ರ ಮೇಲೆ ವಿಷಯ ಮಾಡಬೇಕು ಅಂತ ಹೇಳಿ ಕಾಮೆಂಟ್ ಮಾಡಿ. ಮತ್ತೊಮ್ಮೆ ಎಲ್ಲರಿಗೂ ಶುಭೋದಯ, ನಮಸ್ಕಾರ.